ಜನರಿಗೋಸ್ಕರ ಉತ್ಸವ ಮಾಡೋದು ಕಲಾವಿದರು ಕಲಾವಿದರು ಮತ್ತೆಲ್ಲ ತೊಂದರೆ ಆಗ್ತದೆ ಉತ್ಸವ ಆ ಕಾರಣದಿಂದ ನಾವು ಬರಗಾಲ ಇದ್ದರೂ ಕೂಡ ಮಾಡ್ತಾ ಇದ್ದೀವಿ ಕೇಂದ್ರ ಬಜೆಟ್ ಮಂಡನೆ ಮಾಡಿದ್ರು ಕೇಂದ್ರ ಬಜೆಟ್ ಮಂಡನೆ ಮಾಡಿದ್ರೆ ತಮ್ಮ ಫೆಬ್ರವರಿ ಹದಿನಾರು ತಾವು ಮಂಡನೆ ಮಾಡ್ತಿದ್ವಿ ತಮ್ಮ ಬಜೆಟ್

ಏಳನೇ ತಾರೀಕಿಗೆ ಪ್ರತಿಭಟನೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ ಸೆವೆಂತ್ ಎಲ್ಲಿನಲ್ಲಿ ಪಾರ್ಲಿಮೆಂಟ್ ನಡೆಯುವಾಗ ಎಲ್ಲಿನಲ್ಲಿ ಇದು ಮಾಡಬೇಕು ಅದು ಯಾಕಂತಂದರೆ ಒಂದು ನಮ್ಮ ಬಜೆಟ್ನಲ್ಲಿ ಅವರ ಕೇಂದ್ರದ ಬಜೆಟ್ನಲ್ಲೂ ಕೂಡ ಕರ್ನಾಟಕಕ್ಕೆ ಏನೂ ಕೊಟ್ಟಿಲ್ಲ ನಂಬರ್ ಒನ್ ನಂಬರ್ ಟು ನಾವು ಬರಗಾಲಕ್ಕೆ ಎನ್ ಡಿ ಆರ್ ಎಫ್ ನಿಂದ ಫಂಡ್ ಕೇಳಿ ನಾಲ್ಕು ಸಾವಿರದ ಆರುನೂರ ಆರ್ನೂರ ಕೋಟಿ ಕೇಳಿ ಸುಮಾರು ನಾಲ್ಕು ತಿಂಗಳಾಯಿತು ನಾಲ್ಕು ತಿಂಗಳಿಂದ ಇವತ್ತಿನವರಿಗೆ ಒಂದು ಪೈಸೆನೂ ಕೊಟ್ಟಿಲ್ಲ ಅದಕ್ಕೋಸ್ಕರ ಅನಿವಾರ್ಯವಾಗಿ ನಾವು ಪ್ರತಿಭಟನೆಯನ್ನು ಮಾಡಬೇಕಾಗ್ತದೆ ಕೇಂದ್ರ ಸರ್ಕಾರದ ವಿರುದ್ಧ ಬಹುಶಃ ಕೋಪದಿಂದ ಹೇಳಿರ್ಬೇಕು ಆ ಮಾತು ಉದ್ದ ಅದಲ್ಲ ಉದ್ದೇಶ ಥರ ನಮಗೆ ದಕ್ಷಿಣ ಭಾರತ ಬೇರೆ ರಾಷ್ಟ್ರ ರಾಷ್ಟ್ರ ಬೇಕು ಅಂತ ದೇಶ ಅಖಂಡವಾಗಿ ಇರ್ಬೇಕು ನಾವು ಅದ್ರ ಬಗ್ಗೆ ದೇಶ ವಿಭಜನೆ ಮಾಡಿ ಅಂತ ಕೇಳಕ್ ಹೋಗಲ್ಲ ಬಿಜೆಪಿಯವ್ರಿಗೆ ಇನ್ನೇನು ವಿಷಯ ಇಲ್ವಲ್ಲ ಈಗ ಬಜೆಟ್ ಮಂಡಿಸಿದ್ರು ನಿರುದ್ಯೋಗದ ಬಗ್ಗೆ ರೈತರ ಸಮಸ್ಯೆಗಳ ಬಗ್ಗೆ ಬರಗಾಲದ ಬಗ್ಗೆ ಬೆಲೆ ಏರಿಕೆ ಬಗ್ಗೆ ಅದ್ರ ಬಗ್ಗೆ ಏನು ಪ್ರಸ್ತಾಪ ಮಾಡಲ್ಲ ಅದಕ್ಕೆ ಏನು ಮಾಡ್ತೀವಿ ಅಂತೂ ಹೇಳಲ್ಲ ಅದು ಬಿಟ್ಬಿಟ್ಟು ಬೇರೆ ಇಂಥವೆಲ್ಲ ಮಾಡ್ತಾರೆ ನಿರ್ಮಲಾ ಸೀತಾರಾಮನ್ ಅವರು ಫೈನಾನ್ಸ್ ಮಿನಿಸ್ಟರ್ ಆಗಿ ಕರ್ನಾಟಕಕ್ಕೆ ಬಹಳ ಅನ್ಯಾಯ ಆಗಿದೆ ಅವರಿಂದ ಯಾಕಂತಂದರೆ ಫಿಫ್ಟೀನ್ತ್ ಫೈನಾನ್ಸ್ ಕಮಿಷನ್ನಲ್ಲಿ ಐದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ಕೊಡಬೇಕು ಮತ್ತು ಇನ್ನೂ ಆರು ಸಾವಿರ ಕೋಟಿ ರೂಪಾಯಿ ಬೇರೆ ಪೆರಿಪೆರಲ್ ರಿಂಗ್ ರೋಡು ಎಲ್ಲ ಕೊಡಬೇಕು ಅಂತ ಮಾಡಿದರು ಆದರೆ ಅದನ್ನು ಕೊಡಲಿಲ್ಲ ಅವರು ಇಂಟ್ರೀಮ್ ಟು ಫಿಫ್ಟೀನ್ತ್ ಕಮಿಷನ್ ರಿಪೋರ್ಟು ಫಿಫ್ಟೀನ್ತ್ ರಿಪೋರ್ಟ್ನಲ್ಲೇ ಶಿಫಾರಸು ಮಾಡಿದರು ಅವರು ಕರ್ನಾಟಕದಿಂದ ಡೆಲ್ಲಿಗೆ ರಾಜ್ಯಸಭಾ ಮೆಂಬರ್ ಆಗಿ ಹೋಗಿರೋರು ಅವರೇ ಮಾಡಲಿಲ್ಲ ಅವರೇ ಹಣಕಾಸಿನ ಮಂತ್ರಿ ಹೌದು ನಾನು ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ